ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಭಕ್ತಿ ಭಾವದಿಂದ ಶ್ರೀ ವೀರಾಂಜನೇಯ ಸ್ವಾಮಿ ಪೂಜೆ, ಹನುಮಂತೇಗೌಡ. ಐತಿಹಾಸಿಕ ಕೆಂಗೇರಿಯ ಶ್ರೀ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮದ್ ವ್ರತ ಆಚರಣೆ. ಕೆಂಗೇರಿ ಉಪನಗರದ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿರುವ ಸೊನ್ನೇನಹಳ್ಳಿ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಿ ಭಾವದಿಂದ ಹನುಮದ್ ವ್ರತ ಆಚರಿಸಲಾಯಿತು. ಬಿಬಿಎಂಪಿ ಮಾಜಿ ಸದಸ್ಯ ಜಾತ್ಯತೀತ ಜನತಾದಳ ಮುಖಂಡ ಎಎಂ ಹನುಮಂತೇಗೌಡ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಅತ್ಯಂತ ಅದ್ಧೂರಿಯಾಗಿ ಆಚರಿಸುತ್ತಿರುವ ಹನುಮದ್ ವ್ರತದಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡರು. ಈ ಕುರಿತು ಎಎಂ ಹನುಮಂತೇಗೌಡ ಮಾತನಾಡಿ, ಶ್ರೀ ವೀರಾಂಜನೇಯ ಸ್ವಾಮಿ ಹಾಗೂ ಗ್ರಾಮ ದೇವತೆಯ ಹಬ್ಬ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ ಎಂದು ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ನಮ್ಮ ದೇಶದಾದ್ಯಂತ, ರಾಜ್ಯದಾದ್ಯಂತ ಇವತ್ತು ಹನುಮ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಸುದಿನ. ನಮ್ಮ ಬೆಂಗಳೂರು ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಸೊನ್ನೇನಹಳ್ಳಿ ಗ್ರಾಮದ ಪುರಾತನ ಕಾಲದ ಐತಿಹಾಸಿಕ ಹಿನ್ನೆಲೆಯುಳ್ಳಂಥ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಗ್ರಾಮಸ್ಥರ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆ ನಿವಾಸಿಗಳ ಮತ್ತು ಭಕ್ತ ಮಂಡಳಿ ಸದಸ್ಯರುಗಳ ಸಂಪೂರ್ಣ ಸಹಕಾರದೊಂದಿಗೆ ಹನುಮ ಜಯಂತಿ ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಚರಣೆ ಮಾಡ್ತಾ ಇದ್ದೇವೆ. ಶ್ರೀ ವೀರಾಂಜನೇಯ ಸ್ವಾಮಿಯ ಜೊತೆಗೆ ಗ್ರಾಮ ದೇವತೆ ಮಾರಮ್ಮ ಹಾಗೂ ಮಹಾಲಕ್ಷ್ಮಿ, ದೊಡ್ಡಲಕ್ಷ್ಮೀ ದೇವಿ, ಚಿಕ್ಕಲಕ್ಷ್ಮೀ ದೇವಿ ಹಾಗೂ ಮಹಾಲಕ್ಷ್ಮಿಯ ದೇವಾಲಯ ಹಾಗೂ ಸೊಲ್ಲಾಪುರದಮ್ಮ ಎಂಬ ಹಲವಾರು ದೇವಾಲಯಗಳನ್ನು ಉಳ್ಳಂಥ ಒಂದು ಗ್ರಾಮ, ಐತಿಹಾಸಿಕ ಹಿನ್ನೆಲೆಯುಳ್ಳಂಥ ದೇವಾನುದೇವತೆಗಳ ಗ್ರಾಮ ಅಂತ ಹೇಳಿದ್ರು ಸಹ ತಪ್ಪಾಗಲಾರ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳು, ಭಕ್ತ ಮಹಾಶಯರು ಭಾಗವಹಿಸ್ತಾರೆ. ಭಗವಂತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಭಗವಂತನ ಶ್ರೀ ಹನುಮನ ಮತ್ತು ಶ್ರೀ ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆಯುವಂಥ ಸರ್ವ ಭಕ್ತಾದಿಗಳಿಗೆ ಸಕಲ ಸನ್ಮಂಗಲಗಳನ್ನುಂಟು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ, ಶ್ರೀ ಹನುಮನಲ್ಲಿ ಮತ್ತು ಶ್ರೀ ಮಹಾಲಕ್ಷ್ಮಿ ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ ದಾಸೋಹ ನಡೆಯುತ್ತೆ ನಿಮ್ಮ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟು ಜನ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು ಕಳೆದ ವರ್ಷ ಮತ್ತು ಈ ವರ್ಷ ಎಷ್ಟಾಗಿದೆ?
ಅಂದಾಜಾಗಿ ಒಂದು 50,000 ರಿಂದ 60,000 ಜನ ಬರ್ತಾರೆ. ಮೊದಲು ಸ್ವಲ್ಪ ಹೆಚ್ಚು ಕಮ್ಮಿ ಲಕ್ಷ ಲಕ್ಷ ಜನ ಸೇರ್ತಾಯಿದ್ರು. ಈಗ ಏನು ನಮ್ಮ ಗ್ರಾಮದಲ್ಲಿ ಅದ್ಧೂರಿಯಾಗಿ ಹನುಮ ಜಯಂತಿಯನ್ನು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡೋದನ್ನು ನೋಡಿ ಹಲವಾರು ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮಗಳಲ್ಲಿ ಇವತ್ತು ಶ್ರೀ ಹನುಮನ ಆಂಜನೇಯ ಸ್ವಾಮಿಯ ದೇವಾಲಯವುಳ್ಳಂಥ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ದೇವಾಲಯಗಳಲ್ಲಿ ಶ್ರೀ ಹನುಮ ಜಯಂತಿ ಕಾರ್ಯಕ್ರಮವನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನಮ್ಮ ದೇವಾಲಯಕ್ಕೆ ಈ ಬಾರಿನೂ ಸಹ ಒಂದು 50,000 ರಿಂದ 60,000 ಭಕ್ತಾದಿಗಳು ಬರ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದೇವೆ.
ಇವತ್ತು ಪ್ರಮುಖರು ಯಾರು ಬರ್ತಾ ಇದ್ದಾರಾ, ಬಂದು ಹೋಗಿದ್ದಾರಾ?
ಬರ್ತಾರೆ. ನಮ್ಮ ನಾಯಕರಾದಂಥ TN ಜವರೇಗೌಡರು ಹಾಗೂ ನಮ್ಮ ಪಕ್ಷದ ನಾಯಕರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಆದಂಥ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ HD ಕುಮಾರಣ್ಣವರು ಹಾಗೂ ಕುಟುಂಬ ವರ್ಗದವರು ಬರುವಂಥ ನಿರೀಕ್ಷೆಯಲ್ಲಿದ್ದೇವೆ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಲತಾ ಹನುಮಂತೇಗೌಡ ಮಾತನಾಡಿ, ಪ್ರತಿ ವರ್ಷವೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ ಎನ್ನುವುದು ಸಂತಸ ತಂದಿದೆ ಎಂದು ಹೇಳಿದರು.
ನಮ್ಮ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ಹನುಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಹೀಗೆ ಭಗವಂತನ ಕೃಪೆ ನಡ್ಸ್ಕೊಂಡು ಹೋಗ್ತಾ ಇದೆ. ಪ್ರತಿನಿತ್ಯ ವರ್ಷ ವರ್ಷವೂ ಹೆಚ್ಕೊಂಡೇ ಹೋಗ್ತಾ ಇದೆ ಅಂತೂ ಕಮ್ಮಿ ಅಂತೂ ಇಲ್ಲ. ಸುತ್ತಮುತ್ತ ಎಲ್ಲ ಮಾಡ್ತಾ ಇದ್ದಾರೆ. ಹನುಮ ಜಯಂತಿ ಆಚರಿಸೋದ್ರಿಂದ ಇಲ್ಲೂ ಬರ್ತಾರೆ ಜನ, ಅಲ್ಲೂ ಹೋಗ್ತಾರೆ. ತುಂಬ ಭಕ್ತರಿಗೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ, ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗಲಿ ಅಂತ ಈ ಹನುಮ ಜಯಂತಿ ದಿನದಂದು ನಾನು ಕೇಳ್ಕೊತೀನಿ.
ಜೆಡಿಎಸ್ ಯುವ ಮುಖಂಡ ಚೇತನ್ ಗೌಡ ಮಾತನಾಡಿ, ಹನುಮಂತೇಗೌಡ ನೇತೃತ್ವದ ಹನುಮದ್ ವೃತ ಇಡೀ ರಾಜ್ಯದಲ್ಲಿಯೇ ವಿಶೇಷವಾಗಿ ಗುರುತಿಸುವಂತಾಗಿದೆ, ಸರ್ವರಿಗೂ ಒಳಿತಾಗಲಿ ಎಂದು ಹೇಳಿದರು.
ವರ್ಷದಂತೆ ನಮ್ಮ ನಾಯಕರಾದ ಹನುಮಂತೇಗೌಡರ ನೇತೃತ್ವದಲ್ಲಿ ಸೊನ್ನೇನಹಳ್ಳಿ ಗ್ರಾಮದಲ್ಲಿ ನಡೆಯುವಂಥ ಹನುಮ ಜಯಂತಿ ಈ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಹನುಮ ಜಯಂತಿ ಉತ್ತರ ಕರ್ನಾಟಕದ ಭಾಗದಲ್ಲಿ ಮೇ ತಿಂಗಳಲ್ಲಿ ಮಾಡ್ತಾಯಿದ್ರು. ಬೇರೆ ಜಿಲ್ಲೆಗಳಲ್ಲಿ ಹಾಗೂ ಬೆಂಗಳೂರು ನಗರ ಸುತ್ತಮುತ್ತ ಗ್ರಾಮಾಂತರ ರಾಮನಗರ, ಚನ್ನಪಟ್ಟಣ, ಮಂಡ್ಯ ಈ ಕಡೆ ಈ ಭಾಗದ ಜನ ಹೆಚ್ಚಿಗೆ ಇಲ್ಲಿ ಬಂದು ಹನುಮ ಜಯಂತಿ ದಿನ ದರ್ಶನ ಏನು ಪಡೀತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಇದು ಪ್ರಚಾರ ಆಗಿ ಇಡೀ ರಾಜ್ಯದಲ್ಲಿ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಹೆಚ್ಚಿಗೆ ಇಲ್ಲಿನ ಒಂದು ಹನುಮ ಜಯಂತಿ ನೋಡಿ ಪ್ರೇರಣೆ ಆಗಿ ಬೇರೆ ಕಡೆನೂ ಹನುಮ ಜಯಂತಿ ಈಗ ಮಾಡ್ತಾ ಇದ್ದಾರೆ. ತುಂಬ ಕಡೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ದರ್ಶನ ಪಡೆದು ಎಲ್ಲರಿಗೂ ಒಳಿತಾಗಿದೆ. ಎಲ್ಲರಿಗೂ ಹನುಮ ಜಯಂತಿ ದಿನ ಒಳ್ಳೇದಾಗಲಿ. ಪ್ರತಿ ವರ್ಷ ಹನುಮಂತೇಗೌಡರ ನೇತೃತ್ವದಲ್ಲಿ ಏನು ಹನುಮ ಜಯಂತಿ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ, ಅವ್ರ ಕುಟುಂಬಕ್ಕೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಜೆಡಿಎಸ್ ಮುಖಂಡ ದೇವರಾಜು ಮಾತನಾಡಿ, ಎಲ್ಲರಿಗೂ ಆಂಜನೇಯ ಸ್ವಾಮಿ ಒಳಿತನ್ನುಂಟು ಮಾಡಲಿ ಎಂದು ಶುಭ ಕೋರಿದರು.
ಮತ್ತು ಹನುಮ ಜಯಂತಿ ಅದ್ದೂರಿಯಾಗಿ ವರ್ಷ ವರ್ಷ ನಡೀತೈತೆ. ಜನ ಹಂಗೆ ಬೇಜಾನ್ ಜನ ಬರ್ತಾರೆ. ಸುತ್ತಮುತ್ತ ಮಾಡಿದ್ರು ಇಲ್ಲಿ ನಮ್ಮ ಸೊನ್ನೇನಹಳ್ಳಿ ಹನುಮ ಜಯಂತಿ ಅಂದರೆ ಎಲ್ಲಿದ್ದರೂ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಬಿಬಿಎಂಪಿ ಟಿಕೆಟ್ ಆಕಾಂಕ್ಷಿ ಪುಷ್ಪಾ ದೇವರಾಜ್ ಮಾತನಾಡಿ, ಹನುಮಂತೇಗೌಡ ನೇತೃತ್ವದ ಧಾರ್ಮಿಕ ಕಾರ್ಯಕ್ರಮ ಸರ್ವರಿಗೂ ಸಂತಸ ತಂದಿದೆ ಎಂದು ಹೇಳಿದರು.
ಏನು ಹನುಮ ಜಯಂತಿ ಕಾರ್ಯಕ್ರಮ ನಡೀತಾ ಇದೆಯೋ, ನಮ್ಮ ಹನುಮಂತೇಗೌಡರು ಎಷ್ಟು ಜವಾಬ್ದಾರಿನ ಹೊತ್ತು ಈ ಕಾರ್ಯಕ್ರಮವನ್ನ ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಡ್ತಾ ಇದ್ದಾರೆ. ದೇವ್ರು ಇನ್ನೂ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಮಾಡೋಷ್ಟು ಶಕ್ತಿ ಕೊಡಲಿ ಅಂತ ನಾನು ಹನುಮ ಜಯಂತಿ ಇದರಲ್ಲಿ ಎಲ್ಲ ಜನತೆಗೂ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಹನುಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಎಲ್ಲರನ್ನಲ್ಲೂ ಕೇಳ್ಕೊತೀನಿ.
ಸಹಸ್ರಾರು ಸಂಖ್ಯೆಯಲ್ಲಿ ಸರತಿ ಸಾಲಲ್ಲಿ ನಿಂತು ದೇವರ ದರ್ಶನ ಪಡೆದರು. ಸ್ಥಳೀಯ ಕಾಂಗ್ರೆಸ್ ಮುಖಂಡ ರಾಮಮೂರ್ತಿ, ದೇವಸ್ಥಾನದ ಪ್ರಧಾನ ಅರ್ಚಕ ಪುರುಷೋತ್ತಮ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕೆಂಗೇರಿಯ ಐತಿಹಾಸಿಕ ದೇವಸ್ಥಾನದಲ್ಲಿ ಒಂದಾದ ಕೋಡಿಪಾಳ್ಯದ ಶ್ರೀ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಸಂಭ್ರಮದಿಂದ ಹನುಮದ್ವ್ರತ ಆಚರಿಸಲಾಯಿತು. ದೇವರಿಗೆ ಅಭಿಷೇಕ, ಉತ್ಸವ ಸೇರಿದಂತೆ ಹಲವು ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸಲಾಯಿತು. ಪ್ರಸಾದ ವಿನಿಯೋಗ ಸೇರಿದಂತೆ ಹಲವು ಕಾರ್ಯಕ್ರಮಗಳು ನೆರವೇರಿದವು.
ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಗುಟ್ಟೆ ಆಂಜನೇಯ ಸ್ವಾಮಿ ದೇವರ ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನದ ಪ್ರಮುಖರಲ್ಲಿ ಒಬ್ಬರಾದ ಶಾಂತರಾಜು ಸೇರಿದಂತೆ ಹಲವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು.